ಈ ರೈತರ ಹೋರಾಟಕ್ಕೆ ಒಂದು ಅಂತ್ಯ ಯಾವಾಗ, ರೈತರ ಒಂದು ಬೇಡಿಕೆ ಈಡೇರೋದು ಯಾವಾಗ ಅನ್ನೋದು ಪ್ರಶ್ನೆ ಆಗ್ಬಿಟ್ಟಿದೆ ಅಧ್ಯಕ್ಷರೇ.
ಈ ರಾಜಕೀಯ ನಾಯಕರು ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೆ ಹಲವಾರು ಸಂಘಟನೆಗಳನ್ನ ರಾಜಕೀಯ ನಾಯಕರನ್ನೇ ಹುಟ್ಟಾಕಿದ್ದಾರೆ. ಪ್ರಾಮಾಣಿಕ ಸಂಘಟನೆ, ರೈತರ ಪರವಾಗಿ ಪ್ರಾಮಾಣಿಕ ಹೋರಾಟ ಮಾಡುವಂತ ಸಂಘಟನೆಯನ್ನ, ಆ ಸಂಘಟಿತ ನಾಯಕರನ್ನ ಗುರುತಿಸಿಕೊಂಡ ತಾವು ಬೆನ್ನು ಹತ್ತಬೇಕು ಅಂತ ಹೇಳಿ ಈ ರೈತರಲ್ಲಿ ಕೂಡ ನಾವು ವಿನಂತಿ ಮಾಡಿಕೊಳ್ಳಕತ್ತೀವಿ. ಈ ಮೂಲಭೂತವಾದಂಥ ಸಮಸ್ಯೆಗಳನ್ನು ಮರೆತು ಬಿಟ್ಟಿದ್ದಾರೆ. ವಾಸ್ತವ ಸಂಗತಿಯನ್ನು ಬಿಟ್ಟು ದೇಶದೊಳಗೆ ಎಲ್ಲಾ ಪಕ್ಷಗಳಿರ್ಬೋದು, ಕೇವಲ ಭಾವನಾತ್ಮಕ ವಿಚಾರಗಳನ್ನು ಮುಂದೆ ತಂದಿಟ್ಟ ಜಾತೀಯತೆ ಇರ್ಬೋದು ಅಥವಾ ದೇವರು ದೇವರು ಅಲ್ಲ ಅನ್ನುವಂಥದ್ದು ಇರ್ಬೋದು. ಇವತ್ತು ಕುಳಿತು ಉಣ್ಣವರ ಶ್ರೀಮಂತರಾಗತ್ತಿದಾರು, ಯಾರು ಪರಿಶ್ರಮ ಪಟ್ಟು ದುಡಿಯಾಕತ್ತಿದಾರಲ್ಲ ಅವರೆಲ್ಲರೂ ಬಡವರು, ಸಾಲಗಾರರು, ಸಾಲಗಾರರನ್ನು ಅಂತ ಹಣೆಪಟ್ಟಿ ಕಟ್ಕೊಂಡು ಸಾಲಗಾರರಂತ ಬದುಕಿ ಸಾಲಗಾರರಂತೆ ಸತ್ತು ಹೋಗುವಂತ ಒಂದು ವ್ಯವಸ್ಥೆ ಬಂದೈತಿ ದೇಶದೊಳಗೆ. ನಾವು ಬೆಳೆದ ಖರ್ಚು ಆಧಾರಿತ ನಾವು ಏನು ಖರ್ಚು ಮಾಡಿರ್ತೀವಿ ಅದನ್ನೆಲ್ಲ ಲೆಕ್ಕ ತೆಗೆದು ಅದ್ರ ಮೇಲೆ ಲಾಭದಾಯಕ ಆಗುವಂತ ಬೆಲೆ ಕೊಡ್ರಿ ಅಂತ ಹೇಳಕತ್ತೀವಿ. ಬೆವರು ಸುರಿಸಿ ದುಡಿಯುವಂತ ಈ ದೇಶದೊಳಗೆ ನೆಮ್ಮದಿಯಿಂದ ಬದುಕಬೇಕು. ಯಾರು ಬೆವರು ಸುರಿಸಿ ದುಡಿಯತಾರೋ ಅವ್ರ ಮಕ್ಕಳು ಸಾಲಿ ಕಲಿಯಕ್ಕೆ ಸಹಿತ ವ್ಯವಸ್ಥೆ ಇಲ್ಲ. ಯಾಕಂದ್ರೆ ಖಾಸಗಿ ಶಾಲೆ, ಇವ ಶಾಲೆಗಳನ್ನು ಕೂಡ ರಾಷ್ಟ್ರೀಕರಣ ಮಾಡಿದಂಥ ರೀತಿಯೊಳಗೆ ಮಾಡಿ ಬಹುತೇಕ ಅವ್ರಿಗೆ ಬೇಕಾಗುವಷ್ಟು ಅನುಕೂಲ ಮಾಡಿಕೊಟ್ರು. ಒಬ್ಬ ಮಗನ್ನ ಅಂಗನವಾಡಿಗೆ ಸೇರಿಸ್ಬೇಕಂದ್ರೆ 2 ಲಕ್ಷ ರೂಪಾಯಿ ದೇಣಿಗೆ ಕೊಡ್ಬೇಕು.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಪ್ರಮುಖ ಸಭೆ ನಡೀತಾ ಇದೆ. ಯಾಕಂದರೆ ಈ ದೇಶದ ಬೆನ್ನೆಲುಬು ರೈತರು ಅಂತ ಹೇಳ್ತೀವಿ. ಯಾರೆಲ್ಲ ರಾಜಕಾರಣಿಗಳಿದ್ದಾರೆ, ಉದ್ಯಮಿಗಳಿದ್ದಾರೆ, ಎಲ್ಲರೂ ಕೂಡ ರೈತಾಪಿ ಕುಟುಂಬದಿಂದನೇ ಹೋದವರು. ಆದರೆ ಪ್ರತಿನಿತ್ಯ ರೈತರ ಆತ್ಮಹತ್ಯೆಗಳಾಗ್ತಾ ಇದೆ, ಸಾವುಗಳಾಗ್ತಾ ಇದೆ. ಕುಡಿತಕ್ಕಂಥ ಒಂದು ವಾಟರ್ ಬಾಟಲ್ ಕೂಡ MRP fix ಮಾಡತಕ್ಕಂಥ ಈ ದೇಶದಲ್ಲಿ ಈ ನಾಡಿನ ರೈತ ಬೆಳೀತಕ್ಕಂಥ ಬೆಳೆಗಳಿಗೆ ಈವರೆಗೂ ಕೂಡ ಯಾವುದೇ ಸರ್ಕಾರ, ಯಾವುದೇ ಪ್ರಧಾನಿಗಳು, ಯಾವುದೇ ಒಬ್ಬ ಮುಖ್ಯಮಂತ್ರಿಗಳು, ಒಬ್ಬ ರಾಜಕಾರಣಿ ರೈತನ ಬೆಳೆಗೆ MRPಯನ್ನು ಫಿಕ್ಸ್ ಮಾಡಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಯಾವ ಪುರುಷಾರ್ಥಕ್ಕೆ ನಾವು ಈ ಒಂದು ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ಕೋಬೇಕು? ಪ್ರತಿ ಬಾರಿ ಚುನಾವಣೆ ಬಂದಾಗ ಸಾಕಷ್ಟು ರೈತ ಸಂಘಗಳ ಸಭೆಗಳಾಗ್ತದೆ, ದುಂಡು ಮೇಜಿನ ಸಭೆಗಳಾಗ್ತದೆ, ರಸ್ತೆಯಲ್ಲಿ ಹೋರಾಟಗಳಾಗ್ತದೆ, ಮತ್ತೆ ಸರ್ಕಾರ ಬರುತ್ತೆ, ಮತ್ತೆ ಚುನಾವಣೆ ಬರುತ್ತೆ. ಸ್ವತಂತ್ರ ಬಂದು ಇಷ್ಟು ವರ್ಷಗಳಾದರೂ ಕೂಡ ಇಡೀ ವಿಶ್ವಕ್ಕೆ ಮಾದರಿಯಾದಂಥ ನಮ್ಮ ದೇಶದ ರೈತನ ಕಣ್ಣೀರನ್ನು ಒರೆಸ್ತಕ್ಕಂಥ ವಿಚಾರದಲ್ಲಿ ನಮ್ಮನ್ನು ಆಳ್ತಕ್ಕಂಥ ಸರ್ಕಾರಗಳು ಪದೇ ಪದೇ ಫೇಲ್ಯೂರ್ ಆಗಿದೆ. ಯಾಕಂದರೆ ಮೈಸೂರು ಭಾಗದವರು ನೀವು ನೋಡ್ತಾ ಇದ್ದೀರಾ, ನಮ್ಮ ನಂಜುಂಡಸ್ವಾಮಿರವರು ಅವರು ಧ್ವನಿಯನ್ನು ಎತ್ತಿದ್ರೆ ಇಂಗ್ಲೆಂಡ್ ದೇಶದಲ್ಲಿ ಮಲ್ಟಿನ್ಯಾಷನಲ್ ಕಂಪನಿಗಳ ಹೋರಾಟದ ವಿರುದ್ಧ ವಿಶ್ವಮಟ್ಟದಲ್ಲಿ ನಡುಕವನ್ನು ಹುಟ್ಟಿದಂಥ ಒಬ್ಬ ರೈತ ಹೋರಾಟಗಾರ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ರೈತ ಸಂಘಟನೆಗಳಲ್ಲಿ ಒಳಪಂಗಡ, ನಾನು, ನೀವು, ಈ ಸಂಘ ಆ ಸಂಘ ಅಂತ ಹೇಳಿ ಎಲ್ಲೋ ಒಂದು ಕಡೆ ರೈತ ಸಂಘಟನೆಗಳಿಗೆ ಇದ್ದಂತಹ ಮೊನಚಾದ ಒಂದು ಹೋರಾಟ ಮನೋಭಾವ ಹಿನ್ನಡೆ ಆಗ್ತಿದೆಯಾ? ಇದನ್ನ ರಾಜಕಾರಣಿಗಳು ದಾಳವಾಗಿ ಬಳಸ್ಕೊಳ್ತಾ ಇದ್ದಾರಾ? ಕೇವಲ ಹಸಿರು ಸಾಲ ಹಾಕಿದವರೆಲ್ಲ ರೈತ ಸಂಘದ ಅಧ್ಯಕ್ಷರುಗಳಾಗ್ಲಿಕ್ಕೆ ಸಾಧ್ಯನಾ? ಅವರೆಲ್ಲರೂ ಕೂಡ ಕೃಷಿ ಭೂಮಿಯನ್ನ ಹೊಂದಿದಾರ, ಕೃಷಿಯನ್ನ ಮಾಡ್ತಾರಾ ಅನ್ನೋ ಬಗ್ಗೆ ಸಾರ್ವಜನಿಕವಾಗಿ ಚರ್ಚೆ ಮಾಡ್ತಕ್ಕಂಥ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ಎಲ್ಲೋ ಒಂದು ಕಡೆ ಹೋರಾಟದ ಮನೋಭಾವನೆಯನ್ನು ಇಟ್ಟಿರ್ತಕ್ಕಂಥ ರಾಜ್ಯ ರೈತ ಸಂಘಗಳು, ಹೋರಾಟಗಾರರು ನಮ್ಮ ನಡುವೆ ಇದ್ದಾರೆ ಅನ್ನೋದಕ್ಕೆ ಮಲ್ಲಿಕಾರ್ಜುನ ವಾಲಿ ಸಾಹೇಬರು ಕೂಡ ಸಾಕ್ಷಿ ಆಗ್ತಾರೆ. ಸರ್ ನಮಸ್ಕಾರ. ಸಾಕಷ್ಟು ವಿಚಾರಗಳ ಬಗ್ಗೆ ಗಂಭೀರವಾಗಿ ನೀವು ಚರ್ಚೆಯನ್ನು ಮಾಡ್ತಾ ಇದ್ರಿ. ಈಗ ಸಾಕಷ್ಟು ಸರ್ಕಾರಗಳು ಬಂದಿದೆ, ಹೋಗ್ತಾ ಇದೆ. ರೈತನ ವಿಚಾರದಲ್ಲಿ ಕೇವಲ ಮೀಟಿಂಗ್ ಮಾತ್ರ ಸೀಮಿತ ಆಗುತ್ತೆ. ಒಂದು ಟೀ ಬಿಸ್ಕೆಟ್ ಕೊಡ್ತಾರೆ, ಮೀಟಿಂಗ್ ಆಗುತ್ತೆ, ಆಶಾಭಾವನೆ ಇಟ್ಕೊಂಡು ಬದುಕ್ತಾನೆ ಇದೀವಿ. ಈ ರೈತರ ಹೋರಾಟಕ್ಕೆ ಒಂದು ಅಂತ್ಯ ಯಾವಾಗ, ರೈತರ ಒಂದು ಬೇಡಿಕೆ ಈಡೇರೋದು ಯಾವಾಗ ಅನ್ನೋದು ಪ್ರಶ್ನೆ ಆಗ್ಬಿಟ್ಟಿದೆ ಅಧ್ಯಕ್ಷರೇ.
ಸಂಘಗಳೊಳಗೆ ವಿಂಗಡಣೆಗಳಾಗ್ತಾ ಇದ್ದಾವೆ ಅನ್ನೋದನ್ನು ಬಹುತೇಕ ಎಲ್ಲರೂ ಕಾಣ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ. ಇದಕ್ಕೆ ಮುಖ್ಯವಾದ ಕಾರಣ ಏನಂತಂದರೆ, ಈ ರಾಜಕೀಯ ನಾಯಕರು ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೆ ಹಲವಾರು ಸಂಘಟನೆಗಳನ್ನು ರಾಜಕೀಯ ನಾಯಕರನ್ನೇ ಹುಟ್ಟಾಕಿದ್ದಾರೆ. ದಿವಂಗತ ಸನ್ಮಾನ್ಯ ಬಾಬಾಗೌಡ ಪಾಟೀಲರು ಈ ಎಲ್ಲ ಸಂಘಗಳ ಹೆಸರು ಇಟ್ಕೊಂಡು ಹೋಗೋದ್ರಿಂದ ಸರಿ ಆಗೋದಿಲ್ಲ. ಒಂದು ಅಖಂಡ ಕರ್ನಾಟಕ ರೈತ ಸಂಘ ಅದು ಪ್ರಾಮಾಣಿಕತೆಯಿಂದ ಕೂಡಿದಂಥದ್ದು. ಅದರೊಳಗೆ ರೈತರ ಸಮಸ್ಯೆಗಳನ್ನು ಸರಿಯಾದಂಥ ರೀತಿಯೊಳಗೆ ಅಭ್ಯಾಸ ಮಾಡಿದಂಥವ್ರು ಒಂದು ಸಂಘಟನೆ ಇರಲಿ ಅಂತೇಳಿ ಒಂದು ಸಂಘಟನೆಯನ್ನು ಹುಟ್ಟಾಕಿದರು. ಆ ಅಖಂಡ ಕರ್ನಾಟಕ ರೈತ ಸಂಘವನ್ನು ನಾವೆಲ್ಲ ಮುಂದುವರ್ಸ್ಕೊಂಡು ಹೊಂಟಿದ್ದೀವಿ. ಈ ರಾಜ್ಯಾದ್ಯಂತ ಪ್ರಾಮಾಣಿಕ ರೈತ ಹೋರಾಟಗಾರರನ್ನ ಕೂಡಿಸ್ಕೊಂಡು ಮುಂದಿನ ಹೋರಾಟಕ್ಕೂ ಕೂಡ ನಾವು ಅಣಿಯಾಗ್ತೇವೆ. ಮುಖ್ಯವಾಗಿ ಈ ರೈತ ಹೋರಾಟ ಏಕೆ ಅನ್ನುವಂಥದ್ದು ಬಹುತೇಕ ಇನ್ನೂ ಗೊಂದಲದೊಳಗಿದೆ. ಭಾಳಷ್ಟು ಏನು ರೈತ ಸಂಘಗಳಾಗಿದ್ದಾವೆ ಅವರೆಲ್ಲರೂ ಕೂಡ ಗೊಂದಲದೊಳಗದಾರೆ.
ಈಗ ನೀವು ಹೇಳಿದ್ರಿ ಭಾಳಷ್ಟು ರೈತ ಸಂಘಗಳಿದೆ, ಹಸಿರು ಸಾರುಗಳನ್ನ ಹಾಕ್ತಾರೆ, ಬಹುತೇಕರು ರಾಜಕಾರಣ ಮಾಡ್ತಿದ್ದಾರೆ, ಹಸಿರು ಟವಲ್ಗಳನ್ನ ಹಾಕೊಂಡು ಒಂದಷ್ಟು ರಾಜಕೀಯ ಪಕ್ಷಗಳಿಗೆ ಚೈಲಗಳ ಥರ ಕೆಲಸ ಮಾಡ್ತಿದ್ದಾರೆ. ಹಿಂದೆ ಪುಟ್ಟಣ್ಣೆ ಅವರಿದ್ದರು, ಅಷ್ಟಂತ ಹೋರಾಟಗಾರರಿದ್ದರು, ಕಾಂಪ್ರಮೈಸೇ ಆಗಿರಲಿಲ್ಲ ರೈತರ ಹೋರಾಟದ ವಿಚಾರದಲ್ಲಿ. ಒಂದು DC office ಒಳಗಡೆ ಒಂದು ರೈತರ ಸಂಘಟನೆ ಹೋಗ್ತಿದೆ ಅಂದರೆ ಅವತ್ತು ಡಿಸೈಡ್ ಆಗ್ತಿತ್ತು, ಸರ್ಕಾರಗಳು ಬೆಚ್ಚುತ್ತಾ ಇದ್ವು. ಇವತ್ತು ರೈತ ಸಂಘದವರು ಎಲ್ಲರೂ ಕೂಡ ಒಂದು ವಿಸಿಟಿಂಗ್ ಕಾರ್ಡ್ ಮಾಡ್ಕೊಡ್ತಾರೆ, ಗುಟ್ಟದ ಕಾರ್ ಮೇಲೆ ಸೈರನ್ ಹಾಕೊಳ್ತಾರೆ, ನಾನು ರೈತ ಸಂಘದವರು ಅಂತ ಹೇಳ್ತಾರೆ. ನಿಮ್ಮಂಥ ಕಾಸ ಹೋರಾಟಗಾರರಿಗೆ ಈ ರೀತಿ ನಕಲಿ ಹೋರಾಟಗಾರರಿಂದ ಹಿನ್ನಡೆ ಆಗೋದಿಲ್ವಾ ಅಂತ?
ನಾವು ರೈತರ ಪರವಾಗಿ ಹೋರಾಟ ಮಾಡುವಂಥವ್ರಿಗೆ ರೈತರು ಅಂತಂದ್ರೆ ಭಾಳ ಮುಗ್ಧರು. ಅವರು ಮುಗ್ಧ ರೈತರು ಇರೋದ್ರಿಂದ ಈಗ ಹೇಳಿದ್ನಿ, ಹಿಂದೆ ಸ್ವಾತಂತ್ರ್ಯ ಪೂರ್ವದೊಳಗೆ ಬ್ರಿಟಿಷರು ಯಾವ ರೀತಿ ದೇಶದೊಳಗೆ ಜನರನ್ನು ಒಡೆದಾಳುವಂಥ ಒಂದು ನೀತಿಯನ್ನೇನು ಮುಂದುವರ್ಸಿದ್ರು, ಅದೇ ರೀತಿ ಇವತ್ತು ಇರುವಂಥ ರಾಜಕಾರಣಿಗಳು ಅವರು ಕೆಂಪು ಬ್ರಿಟಿಷರು, ಇವರು ಕರಿ ಬ್ರಿಟಿಷರು.
ಈ ಕರಿ ಬ್ರಿಟಿಷರು ಏನು ಮಾಡಕತ್ತಿದ್ದಾರೆ ಅಂದ್ರೆ, ಎಲ್ಲಿ ಸಾಧ್ಯ ಇದೆ ಅಲ್ಲಿ ಒಡೆದ ಈ ಸಂಘಟನೆ ಕೂಡಬಾರ್ದು, ನಮಗೆ ಶಕ್ತಿ ಇದಕ್ಕೆ ವಿರೋಧ ಮಾಡುವಂಥ ಶಕ್ತಿ ರಾಜ್ಯದೊಳಗೆ ಬೆಳಿಬಾರ್ದು ಅಥವಾ ದೇಶದೊಳಗೆ ಬೆಳಿಬಾರ್ದು ಅನ್ನುವಂಥ ಕಾರಣಕ್ಕೆ ಈ ರಾಜಕಾರಣಿಗಳು ಮಾಡತ್ತಾರೋ. ಅದಕ್ಕೆ ನಾವು ರೈತರಲ್ಲಿ ವಿನಂತಿ ಮಾಡಿಕೊಳ್ಳಾಕತ್ತಿದ್ದೆವು. ಪ್ರಾಮಾಣಿಕ ಸಂಘಟನೆ, ರೈತರ ಪರವಾಗಿ ಪ್ರಾಮಾಣಿಕ ಹೋರಾಟ ಮಾಡುವಂಥ ಸಂಘಟನೆಯನ್ನು, ಆ ಸಂಘಟಿತ ನಾಯಕರನ್ನು ಗುರುತಿಸ್ಕೊಂಡು ತಾವು ಬೆನ್ನು ಹತ್ತಬೇಕು ಅಂತೇಳಿ ಈ ರೈತರಲ್ಲೂ ಕೂಡ ನಾವು ವಿನಂತಿ ಮಾಡಿಕೊಳ್ಳಾಕತ್ತಿದ್ದೀವಿ.
ಎಷ್ಟು ಆತ್ಮಹತ್ಯೆಗಳಾಗ್ತಿದೆ. ಒಂದು ಸರ್ಕಾರ ಬರುತ್ತೆ, ನಾನು ಸಾಲ ಮನ್ನಾ ಮಾಡಿದ್ದೀನಿ ಅಂತಾರೆ, ಮತ್ತೊಬ್ಬರು ಬರ್ತಾರೆ, ನಾನು ಗ್ಯಾರಂಟಿ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ನೀವು ಹೇಳ್ತಾ ಇದ್ರಿ, ಸಾಕಷ್ಟು ಪಕ್ಕದಲ್ಲಿ ಕೂತವರು ತುಂಬ ಚೆನ್ನಾಗಿ ಉದಾಹರಣೆ ಕೊಟ್ಟರು. ಇಷ್ಟು ಲಕ್ಷ ಹೆಕ್ಟೇರ್ ನೀರಾವರಿ ಕೊಟ್ಟಿದ್ದೀನಿ ಅನ್ನೋದಾದರೆ, ಇಷ್ಟು ರೈತರುಗಳು ತನ್ನ ಸ್ವಂತ ಹಣದಿಂದ ಸಾಲ ಸೋಲ ಮಾಡಿ ಯಾಕೆ ಪಂಪ್ಸೆಟ್ ಬಾವಿಗಳನ್ನು ತೆಗೆದುಕೊಳ್ಬೇಕಾಗಿದ್ದ? It's purely reality. ಇದ್ರ ಬಗ್ಗೆ ಸರ್ಕಾರದ ಗಮನ ಹರಿಸೋದಿಲ್ವಾ ಅಂತ?
ಸರ್ಕಾರ ಬಹುತೇಕ ಎಲ್ಲಿ ಕೆರಿತೈತಿ ಅಲ್ಲಿ ಅಟ್ಟ ಕೆರ್ಕೊಳ್ಳೋ ಪ್ರಯತ್ನ ಮಾಡಾಕತ್ತಿದ್ದಾರೆ. ಎಲ್ಲಿ ನೋವು ಆಕ್ಕತಿ ಅಲ್ಲಿ ಅಷ್ಟೇ ಮಲಾಮ್ ಹಚ್ಚುವಂಥ ಕೆಲಸ ಮಾಡಾಕತ್ತಿದ್ದಾರೆ. ಈ ಮೂಲಭೂತವಾದಂಥ ಸಮಸ್ಯೆಗಳನ್ನು ಮರೆತು ಬಿಟ್ಟಿದ್ದಾರೆ. ವಾಸ್ತವ ಸಂಗತಿಯನ್ನು ಬಿಟ್ಟು ದೇಶದೊಳಗೆ ಎಲ್ಲ ಪಕ್ಷಗಳಿರ್ಬೋದು, ಕೇವಲ ಭಾವನಾತ್ಮಕ ವಿಚಾರಗಳನ್ನು ಮುಂದೆ ತಂದಿಟ್ಟ ಜಾತೀಯತೆ ಇರ್ಬೋದು ಅಥವಾ ದೇವರು ದೇವರು ಅಲ್ಲ ಅನ್ನುವಂಥದ್ದು ಇರ್ಬೋದು, ಬೇರೆ ಬೇರೆ ಪಾಕಿಸ್ತಾನ ಭಾರತ ಅನ್ನುವಂಥದ್ದು ಇರ್ಬೋದು, ಇಂಥ ಏನು ವಾಸ್ತವ ಸಮಸ್ಯೆಗಳನ್ನು ಬಿಟ್ಟು ಈ ಅಲ್ಲದ ಭಾವನಾತ್ಮಕ ಸಮಸ್ಯೆಗಳನ್ನು ಮುಂದೆ ತಂದು ಈ ಜನರನ್ನು ಒಡೆದಾಳುವಂಥ ತಂತ್ರ ಈ ದೇಶದ ರಾಜಕಾರಣಿಗಳು ಮಾಡಾಕತ್ತಿದ್ದಾರೆ. ಈ ದೇಶದ ರಾಜಕಾರಣಿಗಳಿಗೆ ಇನ್ನು ನಾವೆಲ್ಲರೂ ಕೂಡ ಜಾಗೃತರಾಗಿ ಪರಿಶ್ರಮ ಪಟ್ಟು ಶ್ರಮವಹಿಸಿ ದುಡಿಯುವಂಥ ಎಲ್ಲ ವರ್ಗ, ಕೇವಲ ರೈತರು ಅನ್ನೋದಿಲ್ಲ, ನಾವು ರೈತರಿರ್ಬೋದು, ರೈತ ಕಾರ್ಮಿಕರಿರ್ಬೋದು, ಬೇಡ ರಿಕ್ಷಾ ಓಡಿಸುವಂಥವ್ರು ಇರ್ಬೋದು, ಸಣ್ಣ ಸಣ್ಣ ಕೆಲಸ ಮಾಡುವಂಥ ಸಣ್ಣ ಸಣ್ಣ ಅಂಗಡಿ ನಡೆಸುವಂಥವ್ರು ಇರ್ಬೋದು, ಯಾರು ಬೆವರು ಸುರಿಸಿ ದೇಶದೊಳಗೆ ದುಡಿಯಾಕತ್ತಿದ್ದಾರೋ ಅವ್ರನ್ನ ಶೋಷಣೆ ಮಾಡಿ ಕುಳಿತು ತಿನ್ನುವಂಥ ವರ್ಗ ಒಂದು ತಯಾರಾಗಿಬಿಟ್ಟೈತಿ. ಅವ್ರು ಏನೂ ಕೆಲಸ ಮಾಡೋಂಗಿಲ್ಲ. ಕೋಟಿ ಕೋಟಿ ಶ್ರೀಮಂತರು ಬೇರೆ ಬೇರೆ ದೇಶ ಮಟ್ಟದೊಳಗೆ.